ಮಟನ್ ಸಾಂಬಾರು ರೆಡಿ ಆಗ್ತಾ ಇದೆ. ಈಗ ಅರಿಶಿನ ಈರುಳ್ಳಿ ಹಾಕಿ ರೆಡಿ ಮಾಡಿದ್ವಿ. ಚಾಪೀಸ್, ಮಟನ್ ಸಾಂಬಾರು ಚಾಪೀಸ್. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮಟನ್ದು ಚಾಪ್ಸು ರೆಡಿ ಆಯ್ತದೆ. ಎಲ್ಲ ಸಖತ್ತಾಗಿರ್ತದೆ. ನೋಡಿ, ಸೂಪರ್. ಎಲ್ಲ ರೆಡಿ ಮಾಡ್ತೀವಿ ಸಖತ್ತಾಗಿ ಊಟ. ಥರ ಮಸಾಲೆ ಐಟಮ್ಸ್ಗಳೆಲ್ಲ ನೋಡಿದ್ರಲ್ವ, ರೆಡಿ ಮಾಡಿ ಇಟ್ಕೊಳ್ಬೇಕು ಯಾವಾಗಲೂ. ನಮಗೆ ಹೇಳಬೇಕು ಅಂತಂದರೆ ಮಟನ್ನು ಚಿಕನ್ನು ತಿನ್ನೋದ್ರಿಂದ ಕೊತ್ತಂಬರಿ ಸೊಪ್ಪು ತುಂಬ ಒಳ್ಳೆಯದು. ಹಾಗೆ ಎಷ್ಟು ಬೇಕಷ್ಟು ಪ್ರತಿಯೊಂದು ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಇರ್ಬೋದು, ಮೆಣಸಿರ್ಬೋದು, ಕಾಳು ಮೆಣಸಿರ್ಬೋದು, ಇವೆಲ್ಲನೂ ಕೂಡ ಎಷ್ಟು ಬೇಕಷ್ಟು ಅಳತೆಗೆ ಹಾಕಿದ್ರೆ ಮಾತ್ರ ಚೆನ್ನಾಗಾಗೋದು. ಹೇಗೇಗೋ ಮಾಡಿದ್ರೆ ಆಯ್ಕಿಲ್ಲ. ಏನು ಮಾಡ್ತೀರಾ ಹಾಂ ಅಲ್ವಾ? ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಈ ನಾನು ಮಟನ್ ಚಿಕನ್ ತಿನ್ನುವಂಥ ನಾನ್ ವೆಜ್ ಪ್ರಿಯ ಚಾನಲ್ನ ಸಪೋರ್ಟ್ ಮಾಡಿ ಹಾಗೆ ಅಂತ ಎಲ್ಲರನ್ನೂ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ನೋಡಿ, ಮಟನ್ ಚಾಪ್ಸ್ ಮಾಡೋದಕ್ಕೆ ಎಲ್ಲ ಸಾಮಗ್ರಿಗಳು ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆ ಸಖತ್ತಾಗಿ ಮಾಡಿಕೊಂಡು ಊಟ ಮಾಡ್ತೀವಿ. ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಈ ರೀತಿ ಎಲ್ಲ ಪ್ರತಿಯೊಂದು ಸಾಮಾನುಗಳು, ಸಾಮಗ್ರಿಗಳು ಎಲ್ಲ ರೆಡಿ ಮಾಡಿ ಇಟ್ಕೋತೀವಿ. ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹೀಗೆ ಎಲ್ಲ ಥರ ಮಸಾಲೆ ಹಾಕಿದ್ರೆ ಇನ್ನೂ ಕೂಡ ಒಣಮೆಣಸಿನ್ಕಾಯಿ ಎಲ್ಲ ಹಾಕಬೇಕು, ಪುದೀನ ಸೊಪ್ಪೆಲ್ಲ ಖಂಡಿತವಾಗಿ ಮಾಡ್ತೀವಿ. ಹೇಗಿರುತ್ತೆ ನೋಡಿ, ನೋಡಿದ್ರ ನೋಡಿ. ಕೆಂಪು ಮಸಾಲ ಚಾಪಿಸ್ತು. ಕೆಲವರು ಹಸಿರು ಮೆಣಸಿನ್ಕಾಯಿ ಹಾಕ್ತಾರೆ, ನಾನು ಒಣಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ.
ಒಣಮೆಣಸಿನಕಾಯಿ ಮಸಾಲೆ ತುಂಬ ಚೆನ್ನಾಗಿರ್ತದೆ, ಖಾರ ತಿನ್ನೋದಕ್ಕೆ ಒಳ್ಳೆ ಟೇಸ್ಟು. ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ಮಾಮೂಲಿ ಹಸಿರು ಮೆಣಸಿನ್ಕಾಯಿ ಹಾಕೋ ಮಾಡೋದು ಚಾಪ್ಸು, ಅದು ಬೇರೆ, ಇದು ಒಣಮೆಣಸಿನ್ಕಾಯಿ. ಲಾಸ್ಟ್ನೇದಾಗಿ ಕಾಯಿ ಮಸಾಲೆ ಹಾಕ್ತಿದ್ದೀನಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ನೋಡಿ, ಕೊತ್ತಂಬರಿ ಸೊಪ್ಪು ಲಾಸ್ಟ್ ಕೊನೆಯದಾಗಿ ಹಾಕ್ತಾ ಇರೋದು. ಮೊದಲೇ ಉಪ್ಪು ಹಾಕಿದೆ, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕತ್ತೀವಿ. ಫೈನಲ್ ಎಂಡ್ ರೆಡಿ ಆಯಿತು. ಇನ್ನೇನಿದ್ರು ತಟ್ಟೆಗೆ ಹಾಕೊಂಡು ಬಾರಿಸ್ತಾ ಇರೋದೆ. ಸೂಪರ್.